ಕಾನೂನು ಎಲ್ಲರಿಗೂ ಒಂದೇನೆ. ಈ ದೇಶದ ಮುಖ್ಯಮಂತ್ರಿ ಆಗಿರ್ಬೋದು, ಒಬ್ಬ ಬಡ ರೈತ ಆಗಿರ್ಬೋದು, ಪ್ರತಿಯೊಬ್ಬರು ಕೂಡ ಕಾನೂನು ಒಂದೇನೆ. ಕಾನೂನು ಗೌರವಿಸ್ತಕ್ಕಂಥ ಕೆಲಸ ನಾವು ಮಾಡ್ತಾ ಇದೀವಿ, ಸರ್ಕಾರ ಕೂಡ ಮಾಡ್ಬೇಕನ್ನೋದು ನಮ್ಮ ಒತ್ತಾಯ. ಈಗಾಗಲೇ ಏನು ನಾವು ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ಪಿ ಆರ್ ರಸ್ತೆ ನಿರ್ಮಿಸುವ ಪ್ರಕ್ರಿಯೆಯಲ್ಲಿ ಕೇಂದ್ರ ಸರ್ಕಾರದ ಎರಡ್ ಸಾವಿರದ ಹದಿಮೂರರ ಭೂ ಸ್ವಾಧೀನ ಕಾಯ್ದೆಯ ಅನ್ವಯ ಅನುಸರಿಸದೆ ಭೂ ಪರಿಹಾರ ವಿಚಾರವಾಗಿ ರೈತರಿಂದ ಕಾನೂನು ಬಾಹಿರವಾಗಿ ಸಂಧಾನಿತ ದರ ಒಪ್ಪಿಗೆ ಪತ್ರಕ್ಕೆ ಬಲವಂತವಾಗಿ ಸಹಿ ಮಾಡಿಸಿಕೊಳ್ಳಲು ಪ್ರಾರಂಭಿಸಿರುವುದನ್ನು ನಿಲ್ಲಿಸುವ ಬಗ್ಗೆ ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಇವತ್ತು ಪತ್ರ ಬರೀತಾ ಇದ್ದೀವಿ. ಮತ್ತೆ ಕೊನೆಯಲ್ಲೂ ಕೂಡ ಹೇಳಿದ್ದೀವಿ ನಾವು, ಒಂದು ವೇಳೆ ಈ ರೀತಿಯಾದಂಥ ರೈತ ವಿರೋಧಿ ಧೋರಣೆಗಳು, ರೈತ ವಿರೋಧಿಯಾದಂಥ ಕ್ರಮಗಳೇನಾದರೂ ಇದೇ ರೀತಿಯಲ್ಲಿ ಮುಂದುವರೆದ್ರೆ ನಾವು ಜೈಲು ಭರೋ ಚಳವಳಿ ಏನು ಬೇರೆ ಬೇರೆ ವ್ಯವಸ್ಥೆಗೆ ಹೋಗ್ತಕ್ಕಂಥ ಎಲ್ಲಾ ಕುಟುಂಬಗಳು ಜೈಲು ಭರೋ ಚಳವಳಿ ಅನ್ಕೊಬೇಕಾಗ್ತದೆ ಅಂತ ಹೇಳಿ ಸರ್ಕಾರಕ್ಕೂ ಕೂಡ ಇವತ್ತು ನಾವು ಈ ಪತ್ರಿಕಾಗೋಷ್ಠಿ ಮೂಲಕ ಸರ್ಕಾರಕ್ಕೆ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಇವತ್ತು ಅದು ಕೊಡೋದ್ರ ಮೂಲಕ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೂ ಕೂಡ ಇವತ್ತು ನಾವು ಈ ಪತ್ರಿಕಾಗೋಷ್ಠಿ ಆದ ನಂತರ ಅವರು ಕೂಡ ಮನವಿ ಪತ್ರವನ್ನು ಕೂಡ ನಾವು ಇವತ್ತು ಸಲ್ಲಿಸಲಿದ್ದೇವೆ. ರೈತರಿಗೆ ರಕ್ಷಣೆ ಇಲ್ಲ, ರೈತರ ಜಮೀನಿಗೆ ಸೂಕ್ತ ಬೆಲೆ ಕೊಡಿಸೋದ್ರಲ್ಲಿ ಯಾವುದೇ ಸರ್ಕಾರಗಳು ಮುಂದಾಗ್ತಾ ಇಲ್ಲ. ಆದ್ರೆ ನಮಗನಿಸ್ತದೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅವರಿಗೆ ಒಂದಷ್ಟು ಕಾಳಜಿ ಇದೆ ಅಂತೇಳಿ ನಾವಂತೂ ಅನ್ಕೊಂಡಿದ್ದೀವಿ. ದಯವಿಟ್ಟು ಈ ಪಿ ಡಿ ಎ ಈ ಯೋಜನೆಯಲ್ಲಿ ಆ ಇದನ್ನ ಕೈಗೆತ್ತಿಕೊಂಡು ಮಾನ್ಯ ಮುಖ್ಯಮಂತ್ರಿಗಳು ನ್ಯಾಯ ಕೊಡಿಸ್ತಕ್ಕಂಥ ನಿಟ್ಟಿನಲ್ಲಿ ಮಾಡ್ತಾರಂತ ಹೇಳಿ ಕೂಡ ನಾವು ನಂಬಿದ್ದೇವೆ. ಹಂಗಾಗಿ ಪತ್ರಿಕೆಗಳು ಏನಿವತ್ತು ನಾವು ಕೊಟ್ಟಿರ್ತಕ್ಕಂಥ ಮಾಹಿತಿ ಇದು ಸುಮಾರು ಹದಿನೆಂಟು ವರ್ಷಗಳಿಂದ ನಿರಂತರವಾಗಿ ಅನುಭವಿಸ್ತಾ ಇದ್ದೀವಿ. ಸುಮಾರು ಹದಿನೈದು ಸಾವಿರ ಕುಟುಂಬಗಳು ಮನೆಗಳು ಕಟ್ಕೊಂಡಿದ್ದಾರೆ, ವಾಸ ಮಾಡ್ತಾ ಇದ್ದಾರೆ. ಅದಕ್ಕೆ ಎಷ್ಟು ಪರಿಹಾರ ಕೊಡ್ತೀನಿ ಅಂತ ಹೇಳಿ ಹೇಳ್ತಕ್ಕಂಥವ್ರು ಇಲ್ಲ. ಏಕಾಏಕಿ ದೌರ್ಜನ್ಯದಿಂದ ಸಂಧಾನಿತ ದರ ಒಪ್ಪಿಗೆ ಪತ್ರಕ್ಕೆ ಸೈನ್ ಮಾಡಿಸ್ತಾ ಇರ್ತಕ್ಕಂಥದ್ದು ಕೂಡ ಆಗ್ತಾ ಇದೆ. ಹಂಗಾಗಿ ದಯವಿಟ್ಟು ನಾವು ಕೊಡ್ತಕ್ಕಂಥ ಮಾಹಿತಿ ಇನ್ನೂ ಏನಾದ್ರೂ ತಾವು ಕೇಳಿದ್ರೆ ನಾವು ಮಾಹಿತಿ ಕೊಡ್ತೀವಿ. ದಯವಿಟ್ಟು ಸರ್ಕಾರನ ಸ್ವಲ್ಪ ಕಿವಿ ಹಿಂಡೋದ್ರ ಮೂಲಕ ಏನು ಈ ದಪ್ಪ ಚರ್ಮದ ರಾಜಕಾರಣಿಗಳು ಏನಿದ್ದಾರೆ, ರಿಯಲ್ ಎಸ್ಟೇಟ್ ದಂಧೆಯಲ್ಲಿ ಏನಿದ್ದಾರೆ, ಅವರಿಗೆ ಕಿವಿ ಮುಟ್ಸ್ತಕ್ಕಂಥ ಕೆಲಸ ತಾವು ಪತ್ರಿಕೆ ಮಾಧ್ಯಮ ಕೂಡ ಮಾಡಬೇಕು. ಯಾಕಂದ್ರೆ ಹಿಂದಿನಿಂದಲೂ ಕೂಡ ನೀವು ಮಾಡ್ಕೊಂಡು ಬಂದಿದ್ದೀರಾ. ಒಂದ್ ಕಡೆ ನಾವು ಕೂಡ ಹೊರ ಬೀದಿಗಿಳಿದು ಹೋರಾಟ ಮಾಡ್ಬೇಕನ್ನೋ ಹಿಂದೆ ಮುಂದುವರ್ಸ್ಕೊಂಡು ಬಂದಿದ್ವಿ. ಏನು ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಏನು ಯಾವುದೇ ಕಚೇರಿಗಳ ಮುಂದೆ ಧರಣಿ ಮಾಡಬಾರ್ದು ಅಂತ ಹೇಳಿ ಅದು ಆದೇಶ ಇರೋ ಕಾರಣಕ್ಕಾಗಿ ನಾವೆಲ್ಲೂ ಕೂಡ ನಮ್ಮ ಬೀದಿಗಿಳಿದು ಹೋರಾಟ ಮಾಡ್ತಕ್ಕಂಥ ಪರಿಸ್ಥಿತಿ ಇಲ್ಲ. ಹಂಗಾಗಿ ಇಲ್ಲಿ ಮುಖ್ಯ ಪಾತ್ರ ಮಾಧ್ಯಮದವರು, ಮಾಧ್ಯಮಗಳನ್ನ ಸರ್ಕಾರಕ್ಕೆ ಮುಟ್ಟಿಸಿ ಸ್ವಲ್ಪ ನ್ಯಾಯ ಕೊಡಿಸೋದಕ್ಕೆ ತಾವು ಕೂಡ ನಾವು ರೈತರ ಜೊತೆಗೆ ಕೈ ಜೋಡಿಸ್ಬೇಕಂತ ಹೇಳಿ ನಾನು ತಮ್ಮಲ್ಲಿ ನಾನು ವಿನಂತಿಸ್ತೀನಿ. ಜಾಯಿನ್ ಆಗುತ್ತೆ ಸರ್, ಅರವತ್ತೈದು ಕಿಲೋಮೀಟರ್.
ಮತ್ತೆ ಸ್ವಚ್ಛ ಎಷ್ಟು ಎಕರೆ ಸರ್ ಅದು ಇದಾಗ?
ಸಾವಿರದ ಎಂಟುನೂರ ಹತ್ತು ಎಕರೆ ಎರಡ್ ಸಾವಿರದ ಐದರಲ್ಲಿ ಅಲ್ಲಿ ಅಂತಿಮ ಅಧಿಸೂಚನೆ ಆಯಿತು.
ಅಂದ್ರೆ ರೈತರದ್ದು ಅದರಲ್ಲಿ ಪೂರ್ತಿ ಎಲ್ಲ ರೈತರದ್ದೇ.
ಹತ್ತು ಎಕರೆ ಆಗಿದೆ.
ನಮ್ದು ಒಂದು ನಾಲ್ಕು ಎಕರೆ ಜಮೀನು ಹೋಗುತ್ತೆ. ಒಳ್ಳೆ ಫಲವತ್ತಾದ ಭೂಮಿಗಳನ್ನ ಕಿತ್ಕೊಂಡ್ಬಿಟ್ಟು ಈಗ ನಾವು ಇನ್ನೂ ನೂರು ಕಿಲೋಮೀಟರ್ ಹೋದ್ರು ಅವ್ರು ಕೊಡೋ ದುಡ್ಡಿಗೆ ಅಲ್ಲಿ ಜಮೀನು ತೊಗೊಳಕ್ಕಾಗಲ್ಲ. ತೊಗೊಂಡೋಗಿ ನಾವು ಈ ಕಡೆ ಕೋಲಾರ, ಮುಳಬಾಗಿಲು ಆ ಕಡೆ ಎಲ್ಲ ಡ್ರೈ ಲ್ಯಾಂಡ್ಸು, ನಾವೇನು ಬೆಳೆಯೋಕ್ಕಾಗಲ್ಲ. ಇಲ್ಲಿ ಒಳ್ಳೆ ರೆಡ್ ಸಾಯಿಲ್, ಒಳ್ಳೆ ಫಲವತ್ತಾದ ಭೂಮಿಗಳು, ಫ್ಲೋರಿಕಲ್ಚರ್ ಮಾಡ್ತಾ ಇದೀವಿ, ತರಕಾರಿಗಳು ಬೆಳೀತಾ ಇದೀವಿ. ನಮ್ಮ ಸಿಟಿ ಭಾಗಕ್ಕೆ ಹತ್ರ ಇದೀವಿ ನಾವೆಲ್ಲನೂ. ನಾವೆಲ್ಲ ದಿನನಿತ್ಯ ಮಡವಾಳ ಮಾರ್ಕೆಟು, ಕೇರ್ ಮಾರ್ಕೆಟ್ಗೆ ಎಲ್ಲ ತರಕಾರಿಗಳನ್ನ ಸಪ್ಲೈ ಮಾಡ್ತಾ ಇದೀವಿ. ಇಲ್ಲಿ ರೈತರು ಎಲ್ಲೂ ಟ್ರಾಫಿಕ್ ಸಮಸ್ಯೆನೇ ಕ್ರಿಯೇಟ್ ಮಾಡ್ತಾ ಇಲ್ಲ. ರೈತರು ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ರಾತ್ರಿ ಒಂದು ಗಂಟೆ ಹೂವನ್ನು ತೊಗೊಂಡ್ಬಂದು ಮಾರ್ಕೆಟಲ್ಲಿ ಹಣ್ಣು ತರಕಾರಿಗಳೆಲ್ಲ ಮಾರ್ಬಿಟ್ಟು ಬೆಳಗ್ಗೆ ಆರು ಗಂಟೆಗೆಲ್ಲ ವಾಪಸ್ ಹೋಗ್ಬಿಡ್ತಾರೆ. ಅವ್ರವ್ರ ಕೆಲಸಗಳಲ್ಲಿ ಮತ್ತೆ ತೊಡಕೋಬೇಕು. ಈ ತರ ರೈತರು ಯಾರನ್ನು ಇಲ್ಲಿ ಟ್ರಾಫಿಕ್ ಸಮಸ್ಯೆ ಅಂತ ಕ್ರಿಯೇಟ್ ಮಾಡ್ತಾ ಇಲ್ಲ. ಎಲ್ಲ I T B T ಅವ್ರಿಗೋಸ್ಕರ ಇರೋ ಜಮೀನುಗಳನ್ನ ಕಿತ್ಕೊಂಡ್ಬಿಟ್ಟು ಫಲವತ್ತಾದ ಭೂಮಿಗಳನ್ನ ರೈತರನ್ನ ರೈತರು ಅವಲಂಬಿತವಾಗಿರೋದು ಕೃಷಿ ಭೂಮಿ ಮೇಲೆ. ತುಂಬ ಸುಮಾರು ಫ್ಯಾಮಿಲಿಗಳು ಅದ್ರ ಮೇಲೆ ಡಿಪೆಂಡ್ ಆಗಿರೋದು. ಅದರಿಂದ ನಮ್ಮ ಫಲವತ್ತಾದ ಭೂಮಿಗಳನ್ನ ದಯವಿಟ್ಟು ಬಿಟ್ಬಿಡಿ. ಇನ್ನು S T R R road ಅಂತ ಈಗ ಆಲ್ರೆಡಿ ಬರ್ತಾ ಇದೆ, ಆಲ್ರೆಡಿ ಆ ರೋಡ್ ಸ್ಟಾರ್ಟ್ ಆಗಿದೆ, ಓಪನಿಂಗು ಆಗಿದೆ ಒಂದು ಭಾಗದಲ್ಲಿ.